ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸರ್ಕಾರಿ ಪ್ರೌಢಶಾಲೆ ಹೊಸಹುಂಡಿ ಇಲ್ಲಿಯ ವಿದ್ಯಾರ್ಥಿಗಳಿಗೆ ದುಶ್ಚಟಗಳ ಬಗ್ಗೆ ಅರಿವು ಹಾಗೂ ಜಾಗೃತಿ ಮೂಡಿಸುವ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಇಂದು ನಡೆಯಿತು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿ ವಿದ್ಯಾರ್ಥಿಗಳಿಗೆ ದುಶ್ಚಟಗಳಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಿದ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಪ್ರಭುಸ್ವಾಮಿ, ಮನುಷ್ಯ ಜನ್ಮ ಅತ್ಯಂತ ಶ್ರೇಷ್ಠವಾದುದು. ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನದಲ್ಲಿ ಯಾವುದೇ ರೀತಿಯ ಚಟಗಳಿಗೆ ಬಲಿಯಾಗದೆ ಸತ್ಪ್ರಜೆಯಾಗಿ ಬಾಳಿ ಬದುಕಿ ಈ ದೇಶದ ಆಸ್ತಿಯಾಗಬೇಕೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಯೋಜನಾಧಿಕಾರಿ ಪ್ರವೀಣ್ ಎಜಿ, ಶಾಲಾ ಮುಖ್ಯ ಶಿಕ್ಷಕಿ ರಾಜೇಶ್ವರಿ, ಸಹ ಶಿಕ್ಷಕರಾದ ಚಂದ್ರಶೇಖರ್, ವಲಯ ಮೇಲ್ವಿಚಾರಕರಾದ ದಿನೇಶ್, ಸಿಒ ಪ್ರತ್ಯಂಗಳದ ಅನಿತಾ ನಿರ್ಮಲಾ ಹಾಗೂ ಓಂ ಶಕ್ತಿ ಸ್ವಸಹಾಯ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಒಂದು ಸ್ವಸ್ಥ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ. ಆ ವ್ಯಕ್ತಿಯಿಂದ ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ. ಆ ಸ್ವಸ್ಥ ಸಮಾಜ ನಿರ್ಮಾಣ ಆದ ಒಂದು ಸದೃಢವಾದ ದೇಶವನ್ನು ಕಟ್ಟಬಹುದು ಅಂತಕ್ಕಂಥದ್ದು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಕನಸು. ವಿದ್ಯಾರ್ಥಿಗಳಿಗೆ ಯಾಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ. ಆ ಧೂಮಪಾನ, ಆಮೇಲೆ ಹೇಳಿ, ಗೊತ್ತು ಕಣೆ, ಎಲ್ಲವೇ ಹೇಳಿ. ಧೂಮಪಾನ, ಮದ್ಯಪಾನ, ವಿಮಲ್ ಅಂತ, ವಿಮಲ್ ಡ್ರಗ್ಸ್, ಮದ್ಯಪಾನ, ಡ್ರಗ್ಸ್, ಜೂಜು ಅಲ್ಲ, ವಿಮಲ್ ಡ್ರಗ್ಸ್ ಅಲ್ಲೇ ಬಂದ್ಬಿಡ್ತಲ್ಲ. ಏನನ್ನಮ್ಮ ಇದ? ಇದು ಒಂದು ದುಶ್ಚಟ ಅಲ್ವಾ? ಅಲ್ವಾ? ಎಸ್, ಇದು ಒಂದು. ಇದು ವಿದುರ ಮಹಾಭಾರತದಲ್ಲಿ ವಿದುರ ದುಷ್ಟ ಸಪ್ತ ವ್ಯಸನಗಳು ಅಂತ ಹೇಳ್ತಾನೆ. ಏಳೇ ಏಳಿದೆ ವ್ಯಸನಗಳು. ಮೊಬೈಲ್ ಅಂದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾ ಪೂರ್ತಿ. ಅದ್ ಬಿಡ್ರಿ, ಇದನ್ನ ನೀವು ಎಷ್ಟು ಒಳ್ಳೇದಕ್ಕೆ ಬಳಸ್ಕತ್ತೀರಿ ಅಷ್ಟು ಒಳ್ಳೇದಾಯ್ತ, ಎಷ್ಟು ಕೆಟ್ಟದಕ್ಕೆ ಬಳಸ್ಕತ್ತೀರಿ ಅಷ್ಟು ಕೆಟ್ಟದಾಯ್ತು. ಈ ದುಶ್ಚಟ ಹೆಂಗೆ ಆವರಿಸ್ತದ ಅಂತಂದ್ರೆ, ಅದೇ ಪ್ರಭುದೇವರು ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ತನುವ ತೋಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದನೆಯ ಭ್ರಾಂತಿನ ಬೇರ, ಒಡೆದು ಸಂಸಾರವೆಂಬ ಹೆಂಟೆಯ ಬಗೆದು ಬಿತ್ತಿದನೆಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಸುಮ್ನ ನಾಡಿಗಳಿಂದ ಉದಕವ ತಿದ್ದಿ ಬಸವಗಳೈವರು ಅಸಗೆಡಿಸರೆಂದು ಆವಾಗಲೂ ತೋಂಟದಲ್ಲಿ ಜಾಗರವೆಂದು ಸಸಿಯ ಸಲಹಿದೆ ಕಾಣ ಮಹೇಶ್ವರ. ಎಲ್ಲನೂ ರೆಡಿ ಮಾಡಿ ರೆಡಿ ಆಯ್ತು ಎಲ್ಲವೇ. ಆದ್ರೆ ಈ ಬಸವಗಳೈವರು ಅಸಗಿಡಿಸರೆಂದು ನಾನು ಓದ್ಬೇಕು, ನಾನು ಓದ್ಬೇಕು, ನಾನು ಡಿಗ್ರಿ ತಗೋಬೇಕು, ನಾನು ಡಾಕ್ಟರ್ ಆಗ್ಬೇಕು, ನಾನು ಇಂಜಿನಿಯರ್ ಆಗ್ಬೇಕು, ಅದೆಲ್ಲ ಹದ. ಆದ್ರೆ ಈ ಆವರ್ಸ್ಗಳಲ್ಲಿ ಪಂಚ ಬಸವಗಳೈವರು ಅಸಗೆಡಿಸರೆಂದು, ಬಸವಗಳೈವರು ಅಂದ್ರೆ ಅವರ ದೃಷ್ಟಿನಲ್ಲಿ, ಆಧ್ಯಾತ್ಮಿಕದ ದೃಷ್ಟಿನಲ್ಲಿ ಪಂಚೇಂದ್ರಿಯಗಳು ಅಂತ. ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಯಾದ ನಾನು ದುಶ್ಚಟಗಳ ವಿರುದ್ಧ ಜಾಗೃತಿ ಹಾಗೂ ಸದಾಚಾರಗಳ ಬಗ್ಗೆ ಅರಿವು ಮೂಡಿಸುವ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾದಕ ವಸ್ತುಗಳ ಸೇವನೆಯ ದುಷ್ಪರಿಣಾಮಗಳು, ಗುಣನಡತೆಗಳು, ಮಾನವೀಯ ಮೌಲ್ಯ, ಭಾರತೀಯ ಪರಂಪರೆ, ಶಿಷ್ಟಾಚಾರಗಳ ಬಗ್ಗೆ ಇಂದಿನ ತರಬೇತಿಯಲ್ಲಿ ತಿಳಿದುಕೊಂಡಿದ್ದು, ಇವುಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಜೊತೆಗೆ ನನ್ನ ಪರಿಸರದಲ್ಲಿಯೂ ಈ ಕುರಿತು ಅರಿವು ಮೂಡಿಸುತ್ತೇನೆ.